ಕರ್ಮಾಣಿ ವಿದ್ವಾನ್ ಯುಕ್ತಃ ಸಮಾಚರನ್. ಹೇ ಅರ್ಜುನ, ನೀನು ಕರ್ಮವನ್ನ ಮಾಡ್ತಾ ಇರು. ಕರ್ಮವನ್ನ ಮಾಡದೆ, ಆ ಕರ್ತವ್ಯ ಕರ್ಮ ಮಾಡದೆ ಇದ್ದಾಗ ಏನಾಗೋದಿಲ್ಲ, ಅದು ಜೀವನ ಸುಗಮವಾಗಿ ಸಾಗೋದಿಲ್ಲ. ಕ್ರಿಯಾಹೀನ ಜ್ಞಾನಹೀನ ಯಾವ ಪ್ರಯೋಜನಕ್ಕೆ ಬಂದೀತು? ಕ್ರಿಯೆ ಇಲ್ಲದೆ ಜ್ಞಾನವಿಲ್ಲದೆ ಜೀವನ ಯಾವುದ ಪ್ರಯೋಜನಕ್ಕೆ ಬರುವುದಿಲ್ಲ. ಅದರಿಂದ ತನಗೂ ಲಾಭ ಇಲ್ಲ, ಮಾನವ ಕುಲಕ್ಕೂ ಶ್ರೇಯವಿಲ್ಲ. ಕರ್ಮವು ದೇವನಿಗೇನಾಗಿದೆ? ಅತಿ ಮೆಚ್ಚಿನದಾಗಿದೆ. ಅದರಿಂದಲೇ ಸುಖ, ಅದರಿಂದಲೇ ದಿವ್ಯಾನಂದ. ಎಲ್ಲಿ ನೋಡಿದರೂ ಆ ಭಗವಂತನ ಪೂಜೆ, ಗುರುವಿನ ಪೂಜೆ, ದೇವತಾರಾಧನೆ, ಜಂಗಮ ದಾಸೋಹ, ಯಜ್ಞ, ಸಂಧ್ಯಾವಂದನ, ದಾನ, ಜಪ, ತಪ, ಯೋಗಾಭ್ಯಾಸ, ಹೋಮ, ಹವನ ಇವೆಲ್ಲವೂ ನಡೆಯಲು ಪ್ರಾರಂಭಿಸಿದರೆ ಯಾರಿಗೆ ಸಂತೋಷವಾಗಲಿಕ್ಕಿಲ್ಲ, ಯಾರಿಗೆ ಸಂತಸವಾಗಲಿಕ್ಕಿಲ್ಲ. ಜ್ಞಾನನಿಧಿ ಗುರು ಕರ್ಮ ಆಚರಿಸಿದಾಗ ಅವನಿಗೆ ದೊರೆಯುವ ಫಲವೇ ಈ ಜಾಗತಿಕ ಧರ್ಮ ಸಮಾರಾಧನೆ. ಗುರುವಿನ ಹೊಣೆ ದೊಡ್ಡದು. ಫಲದಾಸೆ ತೋರಿಸಿಯಾದರೂ ಕೂಡ ಸರಿ ಜನರನ್ನ ಸತ್ಕರ್ಮದಲ್ಲಿ ಪ್ರೇರೇಪಿಸಬೇಕಲ್ಲ, ಇದು ಲೋಕ ಸಂಗ್ರಹ ಕಾರ್ಯ. ಅಜ್ಞಾನಿಯಾಗಿರಲಿ ಜ್ಞಾನಿಯಾಗಿರಲಿ ಇಬ್ಬರೂ ಒಂದೇ ಕರ್ಮ ಬಗೆಯ ಕರ್ಮಗಳಲ್ಲಿ ತೊಡಗಿಸಿದರೆ ತೊಡಗಿದರೆ ಅವರಿಬ್ಬರಲ್ಲಿ ಏನು ಭೇದ ಉಳಿಯಿತು? ಯಾವ ಭೇದ ಉಳಿಯುವುದಿಲ್ಲಪ್ಪ. ಅದಕ್ಕ ನೀನು ಕರ್ಮ ಮಾಡು. ಅಜ್ಞಾನಿನ ಮಾಡ್ತಿರ್ತಾನ ನನ್ನ ತನ್ನ ಸ್ವಾರ್ಥಕ್ಕಾಗಿ, ಜ್ಞಾನಿ ಮಾಡ್ತಾನ ಲೋಕ ಸಂಗ್ರಹಕ್ಕಾಗಿ. ಕರ್ಮಸಂಗಿಗಳಾದ ಅಜ್ಞರಿಗೆ ಬುದ್ಧಿ ಭೇದವನ್ನ ಹುಟ್ಟಿಸಬಾರದು. ಇದನ್ನ ಕರ್ಮ ಮಾಡಬೇಕು ಮಾಡಬಾರದು ಅಂತೇಳಿ ಅಲ್ಲೇನಾಗಬಾರ್ದು, ಬುದ್ಧಿ ಆ ಭೇದ ಆಗ್ಬಾರ್ದಂತ.
ಜ್ಞಾನಿಯಾದವನು ತಾನೂ ಯುಕ್ತನಾಗಿ ಕರ್ಮಗಳನ್ನ ಮಾಡ್ತಾ ಎಲ್ಲಾ ಕರ್ಮಗಳನ್ನ ಅವರಿಗೆ ಸೇರಿಸಬೇಕು. ಅವರನ್ನು ಕೂಡ ಆ ಕರ್ಮದಲ್ಲಿ ಪ್ರವೇಶ ಮಾಡಬೇಕಂತ, ಕರ್ಮ ಮಾಡುವ ಹಾಗೆ ಪ್ರೇರೇಪಣೆ ಮಾಡಬೇಕು. ಬುದ್ಧೇಹೇ ಭೇದ ಬುದ್ಧಿ ಭೇದ, ಬುದ್ಧಿಯ ಭೇದವೇ ಬುದ್ಧಿ ಭೇದವು. ಮಯಾ ಇದಂ ಕರ್ತವ್ಯಂ ಭೋಕ್ತವ್ಯಂ ಚ ಅಸ್ಯ ಕರ್ಮಣಃ ಫಲಂ ಇತಿ ನಿಶ್ಚಿತ ರೂಪಾಯಾಃ ಬುದ್ಧೇಃ ಭೇದನಂ ಚಾಲನಂ ಬುದ್ಧಿ ಭೇದಃ. ನಾನು ಇದನ್ನ ಮಾಡಬೇಕು, ಈ ಕರ್ಮದ ಫಲವನ್ನ ಅನುಭವಿಸಲೂಬೇಕು ಎಂದು ನಿಶ್ಚಯ ಮಾಡಿಕೊಂಡಿರುವ ರೂಪದ ಬುದ್ಧಿಯನ್ನ ಭೇದಿಸುವುದು. ತಂ ಜನಯೇತ್ ನ ಉತ್ಪಾದಯೇತ್ ಅಜ್ಞಾನಾಂ ಅವಿವೇಕಿನಾಂ ಕರ್ಮ ಸಂಗಿನಾಂ ಕರ್ಮಣಿ ಆಸಕ್ತಾನಾಂ ಆಸಂಗವತಾಂ. ಅದನ್ನ ಹುಟ್ಟಿಸಬಾರದು, ಉಂಟು ಮಾಡಬಾರದು. ಯಾಕೆ? ಆ ಕರ್ಮ ಸಂಗಿಗಳಾದ ಕರ್ಮದಲ್ಲಿ ಆಸಕ್ತರಾಗಿರುವ ಅಜ್ಞರ ವಿವೇಕಿಗಳ ಅಂದ್ರ ಬುದ್ಧಿಯ ಭೇದವನ್ನ ಮಾಡಬಾರದು. ಅಜ್ಞಾನಿಗಳೇನದಾರ ಆ ಕರ್ಮದಲ್ಲಿ ಪ್ರವೃತ್ತಿ ಆಗ್ಯಾರ. ಕರ್ಮದಲ್ಲಿ ಪ್ರವೃತ್ತಿಯಾದಂತ ಎಂತ ಕರ್ಮ? ನೀಚ ಕರ್ಮದಲ್ಲಿ. ಅದಕ್ಕ ಅಂತವರಿಗೆ ಮಾಡ್ಬೇಕು, ಒಳ್ಳೆಯ ಕರ್ಮಗಳಲ್ಲಿ ಆಸಕ್ತರಾಗುವ ಹಾಗೆ. ನ ಕಿಮ್ನು ಕುರ್ಯಾತ್ ಬುದ್ಧಿ, ಹಾಗಾದರೆ ಏನು ಮಾಡಬೇಕು? ದೋಷಯೇತ್ ಕಾರಯೇತ್ ಸರ್ವಕರ್ಮಾಣಿ ವಿದ್ವಾನ್ ಸ್ವಯಂ ತದೇವ ಅವಿದುಷಾಂ ಕರ್ಮಯುಕ್ತಃ ಅಭಿಯುಕ್ತಃ ಸಮಾಚರನ್. ತಜ್ಞರು ಮಾಡುವ ಅದೇ ಕರ್ಮವನ್ನ ಯುಕ್ತನಾದ ದೊಡ್ಡವನೆನಿಸಿದ ತಾನು ಮಾಡುತ್ತ, ಈಗ ಕರ್ಮಗಳನ್ನ ಮಾಡ್ತಾ ತಾನು ದೊಡ್ಡವನೆನಿಸಿಕೊಂಡಿದ್ದರೂ ಕೂಡ ಆ ಎಲ್ಲ ಕರ್ಮಗಳನ್ನ ಅವರಿಗೆ ಸೇರಿಸಬೇಕು. ಅವರು ಮಾಡುವಂತೆ ಪ್ರಚೋದನೆ ಮಾಡಬೇಕಂತ. ಯಾರು? ಅಜ್ಞಾನಿ ಜೀವಿಗಳೇನದರಲ್ಲ, ಕರ್ಮದಲ್ಲಿ ಆಸಕ್ತಿ ಇದ್ದವರು, ನೀಚ ಕರ್ಮದಲ್ಲಿ ಪ್ರವೃತ್ತಿಯಾದವರಿಗೂ ಕೂಡ ಒಳ್ಳೆಯ ಕರ್ಮಗಳನ್ನ ಮಾಡಲಿಕ್ಕೆ ಮಾಡುವಂತೆ ಪ್ರೇರೇಪಣೆ ಮಾಡಬೇಕು. ಅವಿದ್ವಾನ್ ಅಜ್ಞಃ ಕಥಂ ಕರ್ಮಸು ಸಜ್ಜತೆ ಇತಿ ಆಹ.
ಆ ತತ್ವವನ್ನ ಅರಿತುಕೊಳ್ಳದೆ ಇರುವ ಅಜ್ಞನು ಕರ್ಮಗಳಲ್ಲಿ ಹೇಗೆ ಸಕ್ತನಾಗಿರುತ್ತಾನೆ? ಹೇ ಭಗವಂತ, ಹೇ ಪರಮಾತ್ಮ, ಕರ್ಮಗಳಲ್ಲಿ ಅರಿತುಕೊಳ್ಳದೆ ಇರುವ ಅಜ್ಞ ಅಂದ್ರ ಹೀನ ಕೃತ್ಯದಲ್ಲಿ ಅಜ್ಞಾನಿಯಾದ ಆ ಮನುಷ್ಯ ಕರ್ಮಗಳಲ್ಲಿ ಹೇಗೆ ಸಕ್ತನಾಗಿರ್ತಾನವ ಅಂದ್ರ ಭಗವಂತ ನೋಡಪ್ಪ, ಅವ ನೀಚ ಕರ್ಮದಲ್ಲಿ ಪ್ರವೃತ್ತಿಯಾದರೆ ಅವನನ್ನ ಆ ನೀಚ ಕರ್ಮ, ಆ ನೀಚ ಕೃತ್ಯದಿಂದ ಬಿಡಿಸಿ ಸತ್ಯ ಕರ್ಮದಲ್ಲಿ ಪ್ರೇರೇಸಿ ಪ್ರೇರೇಪಣೆ ಮಾಡುವಂಥ ಶಕ್ತಿ ಸಾಮರ್ಥ್ಯದ ಅದಕ್ಕ ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಯಾರು ತಿಳಿದವರು, ಬಲ್ಲವರು ಆಚರಿಸಿದಂತೆ ಅಜ್ಞ ಜೀವಿಗಳು ಕೂಡ ಏನ್ ಮಾಡ್ತಾರ, ಹಾಗೆ ಆಚರಣೆ ಮಾಡ್ತಾರಪ್ಪ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ನಿಮಿತ್ತ ಮಾಡಿಕೊಂಡು ನಮ್ಮೆಲ್ಲರಿಗೆ ಉಪದೇಶ ಮಾಡಕತ್ತಿದ್ದಾನಲ್ಲ. ಅದಕ್ಕ ಶಾಸ್ತ್ರವಿಹಿತವಾದ ಕರ್ಮಗಳಲ್ಲಿ ಆಸಕ್ತರಾದ ಯಾರದಾರವರು? ಅಜ್ಞಾನಿಗಳಲ್ಲಿ. ಅಜ್ಞಾನಿ ಅಂದ್ರ ತನ್ನದು ತನಗೆ ಗೊತ್ತಿಲ್ಲದೆ, ಅನ್ಯರದು ತನಗೆ ಗೊತ್ತಿಲ್ಲದೆ ಜೀವನವನ್ನ ಮಾಡ್ತಾರಲ್ಲ, ಇವರೆಲ್ಲರೂ ಅಜ್ಞಾನಿಗಳು. ಭಗವಂತನನ್ನ ಬಿಟ್ಟು ತಮ್ಮ ಮನಸ್ಸಿಗೆ ಬಂದಂತೆ ಆಚರಣೆ ಮಾಡ್ತಾರಲ್ಲ, ತಮ್ಮ ನಿಜ ತತ್ವವನ್ನ, ನಿಜದ ಸ್ವರೂಪವನ್ನ ತಿಳಿಯಲಾರದೆ ಜೀವನವನ್ನ ಮಾಡ್ತಾರಲ್ಲ, ಅವರೆಲ್ಲರೂ ಅಜ್ಞಾನಿಗಳು. ಅದಕ್ಕ ಹಾಗೆ ನೀನು ಜೀವನ ಮಾಡ್ತಾರಪ್ಪ ಅರ್ಜುನ. ಶಾಸ್ತ್ರವಿಹಿತ ಕರ್ಮಗಳಲ್ಲಿ ಶಾಸ್ತ್ರಗಳು, ಶ್ರುತಿಗಳು, ಸದ್ಗುರುಗಳು ಹೇಳಿದಂತೆ ನೀನು ಆ ಕರ್ಮದ ಆಚರಣೆಗಳನ್ನ ನೀ ಮಾಡಿದ್ದಾದ್ರ ಏನಕತಿ? ಅದು ನಿಜವಾದ ಕರ್ಮ. ಮನಸ್ಸಿಗೆ ಬಂದಂತೆ ನೀ ಮಾಡಿದೆ ಅಂದ್ರ, ಅದಕ್ಕೆ ಹೇಳಿದಾರವರು, ಮನಸ್ಸಿಗೆ ಬಂದಂತೆ ನಡೆಯದಿರು ಇಹದಲ್ಲಿ. ಈ ಲೋಕದೊಳಗ ನಿನ್ನ ಮನಸ್ಸಿಗೆ ಹೆಂಗ ತಿಳಿತೈತಲ್ಲ ಹಂಗ ಕರ್ಮಗಳನ್ನ ಆಚರಣೆ ಮಾಡಬೇಡ. ಹೇಗೆ ಶಾಸ್ತ್ರಗಳು ಹೇಳ್ತವ, ಶ್ರುತಿಗಳು ಹೇಳ್ತವ, ವೇದಗಳು ಹೇಳ್ತವಲ್ಲ, ಅದಕ್ಕ ದುರಿತ ಕರ್ಮವನ್ನು ಒಲ್ಲದಿರು, ಪುಣ್ಯವನ್ನೇ ಮಾಡು, ಹರನಡಿ ವಿಡಿ ಶಾಂತರೊಡನಾಡು, ಕರುಣವಿರಲಿ ಜೀವರೊಳು ನೀತಿ ವಿಧನಾಗುವಂತೂ ಕೂಡ ಹೇಳಿದಾರಲ್ಲ.
ವೇದಗಳು ಕೂಡ ಏನ್ ಮಾಡ್ತವ ನೋಡಪ್ಪ, ವಿಹಿತ ಕರ್ಮಗಳನ್ನ ಮಾಡು, ನಿಷಿದ್ಧ ಕರ್ಮಗಳನ್ನ ಮಾಡಬೇಡ. ಅದಕ್ಕ ಶಾಸ್ತ್ರವಿಹಿತ ಕರ್ಮಗಳಲ್ಲಿ ಆಸಕ್ತರಾದ ಅಜ್ಞಾನಿಗಳಲ್ಲಿ ಬುದ್ಧಿ ಭೇದ, ನಾನು ಇದನ್ನ ಮಾಡಬೇಕು ಮತ್ತ ಫಲಾನುಭವಿಯಾಗಬೇಕು, ಆ ಕರ್ಮಗಳನ್ನ ಮಾಡಿ ಆ ಕರ್ಮಗಳಿಂದ ಬಂದಂತ ಆ ಫಲವನ್ನ ನಾ ಭೋಗಿಸಬೇಕು ಅಂತೇಳಿ ನಿಶ್ಚಯ ರೂಪವಾದ ಬುದ್ಧಿಯನ್ನ ಭೇದಿಸುವುದು. ಆ ಕರ್ಮದ ಆಸಕ್ತಿಯನ್ನ ಬಿಡಿಸಿ, ನೀಚ ಕೃತ್ಯದಿಂದ ಬಿಡಿಸಿ, ಪಾಪ ಕರ್ಮದಿಂದ ಬಿಡಿಸಿ, ನಿಷಿದ್ಧ ಕರ್ಮಗಳಿಂದ ಬಿಡಿಸಿ ಆ ವಿಹಿತ ಕರ್ಮಗಳಲ್ಲಿ ಅವರನ್ನ ಪ್ರಚೋದನೆ ಮಾಡುವ ಹಾಗೆ ನೀನು ವ್ಯವಹಾರವನ್ನ ಮಾಡು. ಅದಕ್ಕ ಬುದ್ಧಿಯನ್ನ ಭೇದ ಮಾಡುವಂಥ, ಉಂಟು ಮಾಡಬಾರದಂತ ಆ ಜ್ಞಾನಿಗಳು ಸಕಲ ಶಾಸ್ತ್ರವಿಹಿತ ಕರ್ಮಗಳನ್ನ ಆಚರಿಸುತ್ತ, ಎಲ್ಲೇ ವೇದದಲ್ಲಿ ಹೇಳಿದೆ, ಶ್ರುತಿಗಳಲ್ಲಿ ಹೇಳ್ಯಾರ, ಗುರುಗಳು ಹೇಳ್ಯಾರಲ್ಲ, ಬಲ್ಲವರು ಹೇಳ್ಯಾರಲ್ಲ, ಬಲ್ಲವರು ಹೇಳಿದಂತೆ ತಮ್ಮ ಜೀವನ ಪರ್ಯಂತರವಾಗಿ ಆ ಕರ್ಮಗಳನ್ನ ಆಚರಿಸ್ತಾ ಇರಬೇಕಂತ. ಅವರಿಂದಲೂ ಕೂಡ ಹಾಗೆ ಮಾಡಿಸಬೇಕು. ತಾನು ವೇದಗಳು ಹೇಳಿದಂತೆ, ಶ್ರುತಿಗಳು ಹೇಳಿದಂತೆ, ಗುರುಗಳು ಹೇಳಿದಂತೆ ಆ ಕರ್ಮಗಳನ್ನ ಆಚರಣೆ ಮಾಡಿ ಅಜ್ಞರಾದ ಅಜ್ಞಾನಿಗಳಿಗೆ ಆ ಹಾಗೆ ತಾ ಹೇಗೆ ಮಾಡ್ತಾನಲ್ಲ ಒಳ್ಳೆಯ ವಿಹಿತ ಕರ್ಮಗಳನ್ನ ಮಾಡಿಸಬೇಕು. ಆ ಕರ್ಮಗಳಲ್ಲಿ ಯಾರಿಗೆ? ಅಜ್ಞಾನಿಗಳಿಗೆ ಕರ್ಮಗಳಲ್ಲಿ ಪ್ರೀತಿಯನ್ನುಂಟು ಮಾಡಿಸಬೇಕು. ಅದು ಎಂಥ ಕರ್ಮ? ವಿಹಿತ ಕರ್ಮ, ನಿಷಿದ್ಧ ಕರ್ಮ ಅಲ್ಲ. ಆ ನಿಷಿದ್ಧ ಕರ್ಮದಿಂದ, ಸಕಾಮ ಕರ್ಮದಿಂದ, ಸಕಾಮ ಕರ್ಮದಿಂದ ಭೋಗ ಭಾಗ್ಯ ಕರೆ, ಆದ್ರೂ ಕೂಡ ಅದೇನಾಗುದಿಲ್ಲ, ಮೋಕ್ಷಕ್ಕೆ ಸಾಕ್ಷಾತ್ಕಾರ ಸಾಧನ ಆಗುದಿಲ್ಲ. ಅದಕ್ಕೆ ಏನ್ ಮಾಡಬೇಕು? ಶಾಸ್ತ್ರವನ್ನ ಶಾಸ್ತ್ರ ಹೇಳಿದಂತೆ, ಸದ್ಗುರುಗಳು ಹೇಳಿದಂತೆ ತಾನು ಆಚರಣೆ ಮಾಡಿ ಆಚರಣೆ ಮಾಡಿದಂತೆ ಆ ಜ್ಞಾನಿಗಳಿಗೂ ಕೂಡ ಅವ ಏನ್ ಮಾಡ್ಬೇಕು? ಅವರು ಮಾಡುವ ಹಾಗೆ ಮಾಡಬೇಕು. ಜ್ಞಾನಿಯಾದವನ ನಡವಳಿಕೆ ಹೀಗಿದೆ ಅಂತ ಸಾಮಾನ್ಯ ಜನರು ಭ್ರಾಂತಿ ವಶರಾಗಿ ನಡೆದುಕೊಳ್ಳುವುದನ್ನ ಅವನು ನೋಡುತ್ತಾ ಇರ್ತಾನಂತೆ. ಯಾರು? ತಿಳಿದಂಥ ಮಹಾಜ್ಞಾನಿ ಯೋಗಿ ಪುರುಷ, ಸತ್ ಶರಣ ಸಂಘದಿಂದ ಏನಾಗಿದೆ, ಅವ ತಾನು ಆಚರಿಸಬೇಕಾದದ್ದನ್ನ ಒಳ್ಳೆಯ ಒಳ್ಳೆಯದನ್ನ ಆಚರಿಸಿ, ಸಂತ ತಾನು ಆಚರಿಸಿ ಅದರಂತೆ ಇನ್ನೊಬ್ಬರನ್ನ ಅಜ್ಞಾನಿಗಳನ್ನ ಅದರಂತೆ ಆಚರಣೆ ಮಾಡುವ ಹಾಗೆ ಪ್ರೇರಣೆಯನ್ನ ಮಾಡಬೇಕು. ಅದಕ್ಕ ಆದರೆ ಅವರು ಏನ್ ಮಾಡ್ತಾವ, ಶಾಸ್ತ್ರ ನಡದ್ ಬಾ ಈಗ.